ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಕಾಮವನ್ನು ಹೇಗೆ ತಡೆಗಟ್ಟಬೇಕು, ಕಾಮದಿಂದ ಮುಕ್ತಿ ಹೊಂದೋದು ಹೇಗೆ, ಕಾಮದಿಂದ ನಾವು ಊರ್ಧ್ವಮುಖಿಯಾಗಿ ಅದನ್ನು ಕಳಿಸೋದು ಹೇಗೆ ಅಂತ ಕೇಳಿದರೆ, ಸ್ನೇಹಿತರೆ, ಈ ಕಾಮ ಅನ್ನೋದು ಇಡೀ ಜಗತ್ತಿನಾದ್ಯಂತ ಪ್ರಪಂಚದಲ್ಲಿ ಯಾವುದೇ ಮೂಲೆಯಲ್ಲಿ ಹೋದ್ರೂ ಕೂಡ ಹೆಚ್ಚಿನ ಮಹತ್ವಕ್ಕಿರೋದು ಕಾಮಕ್ಕೆ. ಗುರುತ್ವಾಕರ್ಷಣೆ ಶಕ್ತಿ, highest magnetic power, so gravitation power ಅದು ಕಾಮಕ್ಕಿದೆ. ಕಾಮವನ್ನು ಬಿಡೋದು ಅಷ್ಟು ಸುಲಭದ ಮಾತು ಅಲ್ವೇ ಅಲ್ಲ. ಎಲ್ಲೋ ಒಂದು ಕೋಟಿ ಜನಸಂಖ್ಯೆಯಲ್ಲಿ ಒಬ್ಬನ ಕೈಯಲ್ಲಿ ಮಾತ್ರ ಆ ರೀತಿ ಮಾಡೋದಕ್ಕೆ ಸಾಧ್ಯವಿದೆ. ಇನ್ನು ಖಂಡಿತವಾಗ್ಲೂ ಯಾರ ಕೈಯಲ್ಲೂ ಸಾಧ್ಯವಿಲ್ಲ. ಎಲ್ಲರೂ ಏನು ಮಾಡ್ತಾರೆ ಅಂತ ನಾನು ನಿಮಗೆ ಒಂದು ಕತೆ ಮೂಲಕ ತಿಳಿಸ್ತೀನಿ. ಒಬ್ಬ ವ್ಯಕ್ತಿ ಸುಮಾರು ಒಂದು ಐವತ್ತರವತ್ತು ವರ್ಷದ ಹಿಂದಿನ ಕತೆ ಅಂತ ನೀವು ಕಲ್ಪಿಸ್ಕೊಳ್ಳಿ. ಸ್ನೇಹಿತನ ಮನೆಗೆ ಬರ್ತಾನೆ. ಬಂದಾಗ ಅತಿಥಿ, ಅತಿಥಿ ಅಂದರೆ ಹೇಳ್ದೇನೆ ಬಂದ್ಬಿಡ್ತಾರೆ, ಅವ್ರಿಗೂ ಕೂಡ ನಾವು ಸತ್ಕಾರ ಮಾಡ್ಬೇಕು, ಅದಕ್ಕೆ ಅತಿಥಿ ಸತ್ಕಾರ ಅಂತ ಕರೀತಾರೆ. ಬಂದ್ಬಿಡ್ತಾನೆ. ಅವನು ಅರ್ಜೆಂಟಾಗಿ ಎಲ್ಲೋ ಹೋಗ್ಬೇಕಾಗಿರುತ್ತೆ ಸ್ನೇಹಿತ. ಸೊ ಒಬ್ಬ ಚವಿ ಚಂಗಾದರ ಮನೇಲಿರ್ತಾನೆ. ಸೊ ಲೋಮರಾಜ ಅಂತ ಒಬ್ಬ ಅವನ ಸ್ನೇಹಿತ ಬರ್ತಾನೆ. ಚವಿ ಚಂಗಾದರನ ಹತ್ರ ಕೇಳ್ತಾನೆ, ಮಿತ್ರ, ನಾನೆಲ್ಲೋ ಹೊರಗಡೆ ಹೋಗ್ಬೇಕಾಯ್ತು ಕಣೋ, ನೀನು ಇದೇ ಸಮಯಕ್ಕೆ ಬಂದ್ಬಿಟ್ಟಿದ್ಯಾ, ಬಟ್ ನೀನು ನಾನು ಬರೋವರೆಗೂ ಇಲ್ಲಿರ್ಬೇಕು ಒಬ್ಬನೇ, ನೀನು ನನ್ನ ಜೊತೆ ಬರ್ತೀಯ ಅಂತ ಚವಿ ಚಂಗಾದರ ಲೋಮರಾಜನ ಕೇಳ್ತಾನೆ. ಲೋಮರಾಜ ಆಯ್ತು ನಾನು ಬರ್ತೀನಿ ಅಂತಾನೆ. ಬಟ್ ನನ್ನ ಹತ್ರ ಹಳೆ ಬಟ್ಟೆ ಇದೆ, ಹೇಗಾದ್ರೂ ಮಾಡಿ ನಿನ್ನ ಹತ್ರ ಯಾವುದಾದ್ರೂ ಬಟ್ಟೆ ಇದ್ರೆ ಕೊಡು, ಹೊಸದನ್ನ ಹಾಕ್ಕೊಳ್ತೀನಿ ಅಂತ. ಇವನು ಚವಿ ಚಂಗಾದರ ಸ್ವಲ್ಪ ದಪ್ಪಗಾಗ್ಬಿಟ್ಟಿರ್ತಾನೆ. ಅವನಿಗೆ ಯಾರೋ ಒಬ್ರು ಗಿಫ್ಟ್ ಕೊಟ್ಟಿರ್ತಾರೆ ಶ್ರೀಮಂತರು. ಆ ಬಟ್ಟೆನ ತಗೊಂಡೋಗಿ ಇವನು ಕೊಡ್ತಾನೆ. ಯಾಕೆಂದ್ರೆ ದಪ್ಪಗಿರೋ ಸೈಜ್ ಅವನಿಗೆ ಲೂಸ್ ಆಗುತ್ತೆ, ಆಗಲ್ಲ. ಅದಕ್ಕೋಸ್ಕರ ಹಳೆ ಬಟ್ಟೆ, ಬಟ್ ಅದು ತುಂಬಾ ಕಾಸ್ಟ್ಲಿ ಬಟ್ಟೆ, ಅದನ್ನು ತಗೊಂಡೋಗಿ ಕೊಡ್ತಾನೆ. ಅದನ್ನು ಅವನು ಹಾಕೊಳ್ತಾನೆ. ಬಟ್ಟೆಲೆಲ್ಲ ಹಾಕೊಂಡು ಏನು ಒಳ್ಳೆ ರಾಜ ಕಂಡಂಗೆ ಕಾಣ್ತಾನ ಅವನು. ತಲೆ ಮೇಲೆ ಒಂದು ಪಗಡಿ ಬೇರೆ ಇರುತ್ತೆ, ಪೇಟ, ಒಳ್ಳೆ ನಿಜವಾಗ್ಲೂ ಈ ದಿವಾನ್ರು, ಮೈಸೂರು ದಿವಾನ್ರು ಇರ್ತಾರಲ್ಲ ಆ ರೀತಿ ಕಾಣಿಸ್ತಾ ಇರ್ತಾನೆ. ಅವನಿಗೂ ಇವನಿಗೂ ಇಬ್ರಿಗೂ ನಿಲ್ಸಿದ್ರೆ ಅಜಗಜಾಂತರ ವ್ಯತ್ಯಾಸ. ಅವನ್ ಬಾಸು ಇವನು, ಅವನ್ ಡ್ರೈವರು ನೌಕರ ಇದ್ದಂಗಿದ್ದಾನೆ. ಬಟ್ ಇರ್ಲಿ ಬಿಡು, ನನ್ನ ಫ್ರೆಂಡ್ ತಾನೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾನೆ.
ಫ್ರೆಂಡ್ ಮನೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಅವ್ರದ್ದೇನೋ ವ್ಯವಹಾರಗಳು ಮಾತಾಡೋದಕ್ಕೆ ಕರ್ಕೊಂಡು ಹೋಗ್ತಾನೆ. ಆದರೆ ಇವ್ರು ಯಾರು ಅಂತ ಅವ್ರ ಮನೆಗೆ ಹೋದವ್ರು ಕೇಳ್ತಾರೆ. ಇಲ್ಲ, ನಮ್ಮ ಸ್ನೇಹಿತ ಇವನು ಊರಿಂದ ಬಂದಿದ್ದಾನೆ, ಹಾಗಾಗಿ ಒಬ್ಬನೇ ಇರ್ತಾನೆ ಅಂದ್ಬಿಟ್ಟು ನಾನು ಕರ್ಕೊಂಡು ಬಂದೆ. ಸೊ ಇವನ ಹೆಸರು ಲೋಮರಾಜ ಅಂತೇಳಿ ಮೀಟ್ ಮಾಡಿಸ್ ಅವರು ನಮಸ್ತೆ ಅಂಥೇಳಿ ಅವನು ಕೂಡ ಲೋಮರಾಜ ತಲೆ ಬಗ್ಗಿಸ್ತಾನೆ. ಸೊ ಬಗ್ಸಿದಾಗ ಈತ ಚವಿ ಚಂಗಾದರ ಏನು ಹೇಳ್ತಾರೆ, ತುಂಬ ಚೆನ್ನಾಗಿದೆ ನಿಮ್ಮ ಡ್ರೆಸ್ಸು ಅಂತ ಹೇಳಿದ ತಕ್ಷಣನೇ ಆ ಡ್ರೆಸ್ಸು ನಂದು ಅಂತ ಹೇಳ್ತಾನೆ. <laughs> ಚವಿ ಚಂಗಾದರ ಅವ್ನು ಹಾಕಿರೋ ಡ್ರೆಸ್ಸು ನಂದು ಅಂತ ಹೇಳ್ತಾನೆ. ಲೋಮರಾಜನಿಗೆ ಅವಮಾನ ಆಗ್ಬಿಡುತ್ತೆ, ಏನು ಇವನು ನನ್ನ ಫ್ರೆಂಡು ನಂದು ಅಂತ ಹೇಳ್ಬಿಟ್ನಲ್ಲ ಅಂತ. ಆಮೇಲೆ ಅಲ್ಲಿ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಹೊರಗೆ ಬರ್ಬೇಕಾದ್ರೆ, ಅಯ್ಯೋ ನಾನು ಹಂಗೆ ಹೇಳ್ಬಾರ್ದಾಗಿತ್ತು ಹೇಳ್ಬಿಟ್ಟೆ ಅಂತ ಚವಿ ಚಂಗಾದರನ್ಗೆ ಫೀಲ್ ಆಗುತ್ತೆ. ಅದಾದ ನಂತರ ಮತ್ತೆ ಲೋಮರಾಜನ್ಗೆ ಸಾರಿ ಕೇಳ್ತಾನೆ, ಸಾರಿ ಕಣೋ ಗೆಳೆಯ, ಬಾಯಿ ತಪ್ಪಿ ಹಂಗೆ ಬಂದ್ಬಿಡ್ತು, ದಯಮಾಡಿ ಕ್ಷಮಿಸು. ಇಲ್ಲ ನಾನು ಬರಲ್ಲ ನಿನ್ನ ಜೊತೆ, ನೀನು ಬಟ್ಟೆ ನಿಂದೇ ಆಗಿರ್ಬೋದು, ಅದನ್ನೆಲ್ಲ ಹೇಳೋ ಅಂಥದ್ದು ಏನಿದೆ ಅವ್ರ ಹತ್ರ, ನಂದು ಬಟ್ಟೆ ಅಂತ, ಅದಕ್ಕೆ ಆ ಥರ ಎಲ್ಲ ಬೇಡ, ನೀನು ನಾನು ನಿನ್ನ ಜೊತೆ ಬರಲ್ಲ ನೆಕ್ಸ್ಟು, ನೀನು ಹೋಗು, ನೀನು ನಾನು ಮನೇಲೇ ಇರ್ತೀನಿ ಅಂತ. ಇಲ್ಲ ಇಲ್ಲ ತಪ್ಪಾಯಿತು, ದಯವಿಟ್ಟು ಹಂಗೆ ಮಾಡಬೇಡ, ಕ್ಷಮೆ ಇರಲಿ, ನಾನು ಬಾ ನಿನಗೆ ನೆಕ್ಸ್ಟು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಇನ್ನೊಂದು ಮನೆಗೆ ಕರ್ಕೊಂಡು ಹೋಗ್ತಾನೆ. ಹೋಗಿ ಕುಂತ್ಕೊಳ್ತಾರೆ ಎಲ್ಲ ಸೋಫಾ ಮೇಲೆ, ಅವರು ಟೀ ಕಾಫಿ ತಂದು ಕೊಡ್ತಾರೆ. ಆಮೇಲೆ ಇವನು ಚವಿ ಚಂಗಾದರ, ಅಯ್ಯೋ ನಾನು ಆ ಥರ ಹೇಳ್ಬಾರ್ದಾಗಿತ್ತು, ನಂದು ಬಟ್ಟೆ ಅಂತ ಹೇಳ್ಬಾರ್ದಾಗಿತ್ತು, ನಂದು ಬಟ್ಟೆ ಅಂತ ಹೇಳ್ಬಾರ್ದಾಗಿತ್ತು, ಬಟ್ ಏನೋ ಬಾಯಿ ತಪ್ಪು ಹೇಳ್ಬಿಟ್ಟೆ, ಬಟ್ ಇಲ್ಲಿ ನಾನು ಅದನ್ನು ಹೇಳಲ್ಲ, ಕಂಟ್ರೋಲ್ ಮಾಡ್ತೀನಿ ಸಾಧ್ಯವಾದಷ್ಟು, ಹೇಗಾದರೂ ಮಾಡಿ ನಾನು ಇದನ್ನು ತಪ್ಪಿಸ್ಕೊಳ್ಳೇಬೇಕು ಅಂತೇಳಿ ಕೊನೆಗೆ ಅಲ್ಲೋಗಿ ಕುಂತ್ಕೊಂಡು ಕಾಫಿ ಟೀ ಎಲ್ಲ ಕೊಡ್ತಾರೆ. ಇವ್ರು ಯಾರು ಅಂತ ಕೇಳ್ತಾರೆ. ಇವರು ನಮ್ಮ ಸ್ನೇಹಿತರು, ಊರಿಂದ ಬಂದಿದ್ದಾರೆ, ಮನೇಲಿ ಒಬ್ಬರೇ ಇರಬೇಕಾಗತ್ತೆ, ಅದಕ್ಕೋಸ್ಕರ ಇವ್ರನ್ನ ಜೊತೆಲಿ ಕರ್ಕೊಂಡು ಬಂದೆ ಅಂತ. ಬಹಳ ಚೆನ್ನಾಗಿದೆ, ನೀವು ಹಾಕಿರೋ ಬಟ್ಟೆ ತುಂಬ ಚೆನ್ನಾಗಿದೆ ಅಂತ. ಯಾಕೆ ಅಂದರೆ ನಿಜವಾಗ್ಲೂ ಒಬ್ಬ ರಾಜ ಒಬ್ಬ ಸೈನಿಕ ಇಬ್ರು ಜೊತೆಲಿ ಹೋದ್ರೆ ಹೇಗಿರುತ್ತೋ ಆ ರೀತಿ ಇದೆ ಅವರ ಬಟ್ಟೆ, ವೇಷಭೂಷಣ, ಪರ್ಸನಾಲಿಟಿ ಎಲ್ಲವೂ ಕೂಡ. ಆದ್ರಿಂದ ಎಲ್ಲರೂ ಬಟ್ಟೆ ತುಂಬಾ ಚೆನ್ನಾಗಿದೆ, ಬಟ್ಟೆ ತುಂಬಾ ಚೆನ್ನಾಗಿದೆ ಅಂತ. ಸೊ ಅಲ್ಲೇನ್ ಮಾಡ್ತಾನೆ ಇವನು, ಆ ಒಳಗಡೆ ಆ ತುಡಿತವನ್ನ ವ್ಯಕ್ತಪಡಿಸ್ತಾರೆ. ಇವನ ಹೆಸರು ಲೋಮರಾಜ ಅಂತ, ನನ್ನ ಸ್ನೇಹಿತ, ಆದ್ರೆ ಇವನ್ ಹಾಕಿರೋ ಬಟ್ಟೆ ಇವಂದೇ ಅಂತ. ಮೊದಲನೇ ಪರಿಚಯದಲ್ಲಿ ಈ ಬಟ್ಟೆ ನಂದು ಅಂತ ಹೇಳ್ತಾನೆ, ಎರಡನೇ ಪರಿಚಯದಲ್ಲಿ ಈ ಬಟ್ಟೆ ಇವ್ರದೇ ಅಂತ ಹೇಳ್ತಾನೆ. ಅವಾಗ್ಲೂ ಲೋಮರಾಜನ್ಗೆ ಬಹಳ ಅವಮಾನ ಆಗುತ್ತೆ. ಮತ್ತೆ ತಿರ್ಗಾ ಅಲ್ಲಿ ಟೀ ಕುಡಿದು ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಈಚೆ ಬರ್ಬೇಕಾದ್ರೆ, ನೀನು ಎಂಥ ಶತ್ರು ನೀನು ಅಂತಂದ್ರೆ ನನ್ನನ್ನು ಪರಿಚಯ ಮಾಡ್ಕೊಡೋಷ್ಟೇ, ಈ ಬಟ್ಟೆ ಇವ್ರದೇ ಅಂತ ಏನು ಕೇಳಬೇಕು, ಅದು ನಂದೇ ಆಗಿದ್ರೆ ನಾನೇ ಹಾಕೊಂಡಿರ್ತೀನಿ, ಇವ್ರದೇ ಅಂತ ಹೇಳೋ ಅವಶ್ಯಕತೆ ಇಲ್ಲ, ನೀನು ನನಗೆ ಇಂಡೈರೆಕ್ಟ್ ಆಗಿ ಅವಮಾನ ಮಾಡ್ತಾ ಇದೀಯ, ನಾನು ಬರಲ್ಲ ನಿನ್ ಜೊತೆ ಅಂತ, ಪ್ಲೀಸ್ ಕಣೋ ನಿನ್ ಕಾಲ್ ಮುಗಿತೀನಿ ಅಂತ ಚವಿ ಚಂಗಾದರ ಕಾಲಿಗೆ ಬಿದ್ದು ಬಿಡ್ತಾನೆ. ಕ್ಷಮಿಸ್ಬಿಡು ನನ್ನನ್ನ, ನಾನು ಇನ್ನೊಂದ್ಸಲ ಆ ಥರ ಮಾಡಲ್ಲ, ಇವತ್ತು ಬಂದ್ಬಿಟ್ಟಿದ್ರಿ, ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಡೋಣ, ಅದನ್ನು ಪೋಸ್ಟ್ಪೋನ್ ಮಾಡೋಕ್ಕಾಗಲ್ಲ, ನಡಿ ಅಂತ ಇನ್ನೊಂದು ಮನೆಗೆ ಕರ್ಕೊಂಡು ಹೋಗ್ತಾನೆ. ಹೋಗಿದ ತಕ್ಷಣನೇ ಅವ್ರ ಗೇಟ್ ಹತ್ರನೇ ಕಾಯ್ಕೊಂಡಿರ್ತಾರೆ. ಓಪನ್ ಮಾಡಿದ್ರೆ, ಗೇಟ್ ಓಪನ್ ಮಾಡಿದ್ರೆ ಇವರಿಬ್ರು ಬರ್ತಾರೆ. ಏ, ಇವ್ರು ಯಾರೋ ಹೊಸಬ್ರನ್ನ ಕರ್ಕೊಂಬಂದ್ಬಿಟ್ಟಿದ್ದೀರಾ ಮಹಾರಾಜರನ್ನ, ಯಾರೋ ಶ್ರೀಮಂತರಿರ್ಬೇಕು ಇವರು ಅಂತ ಅವರೇ ಹೇಳ್ಬಿಡ್ತಾರೆ ಮನೆಯವರು. ಇಲ್ಲ, ಈತ ನನ್ನ ಸ್ನೇಹಿತ, ಈತನಿಗೆ ಊರಲ್ಲಿಂದ ಬಂದಿದ್ದನ್ನು ನಾನು ನೋಡೋಕ್ಕೆ, ಮನೇಲಿ ಒಬ್ಬನೇ ಇರ್ತಾನಲ್ಲ ಅಂದ್ಬಿಟ್ಟು ನಾನು ಕರ್ಕೊಂಡು ಬಂದೆ ಅಂತೇಳಿ ಅಲ್ಲೂ ಕರ್ಕೊಂಡು ಹೋಗ್ತಾನೆ. ಅಲ್ಲೂ ಏನೋ ಜ್ಯೂಸು ಅದು ಇದು ಕೊಡ್ತಾರೆ, ಎಲ್ಲ ಕುಡಿದ್ಬಿಟ್ಟು ಕೊನೆಗೆ ಇವನಿಗೆ ಯಾರು ಅಂತ ಕೇಳಿದಾಗ ಅವನು ಪರಿಚಯ ಮಾಡಿಸ್ಕೊಡ್ತಾನೆ. ಮಾಡಿಸ್ಕೊಟ್ಬಿಟ್ಟು ಅವನಿಗೆ ಮನ್ಸಲ್ಲಿ ಏನೇನೋ ಕಂಟ್ರೋಲ್ ಮಾಡಿ, ನಾನು ಹೇಳ್ಬಾರ್ದು ಹೇಳ್ಬಾರ್ದು, ಬಟ್ಟೆ ನಂದು ಅಂತ ಹೇಳ್ಬಾರ್ದು ಅಂತ. ಕೊನೆಗೆ ಅದನ್ನ ತಡೆದಿಡ್ದು ತಡೆದಿಡ್ದು ಅಲ್ಲಿ ಅವನು ಬಟ್ಟೆ ಇವ್ರದೇ ಅಂತ ಹೇಳೋದಿಲ್ಲ, ಇವ್ರು ಹಾಕೊಂಡಿದಾರಲ್ಲ ಅದು ಇವ್ರದೇ ಬಟ್ಟೆ, ಈ ಹಾಕೊಂಡಿರೋದು ಬಟ್ಟೆ ನಂದಲ್ಲ, ಅದು ಇವ್ರದೇ ಅಂತ ಹೇಳ್ಬಿಡ್ತಾರೆ. ಅಲ್ಲಿಗೆ ಅವನು ಮುಕ್ತಾಯ ಆಗೋಯ್ತು. ಕೋಪ ಬಿದ್ದು ಬಟ್ಟೆ ಎಲ್ಲ ತೆಗೆದು ಅವನ ಮಖಕ್ಕೆ ಬಿಸಾಕಿ ಅಲ್ಲಿಂದ ಅವನು ಲೋಮರಾಜ ಹೊರಟ್ಬಿಡ್ತಾನೆ. ಸ್ನೇಹಿತರೆ, ಈ ಒಂದು ಘಟನೆ ಅಥವಾ ಈ ಒಂದು ಕಥೆಯ ಹಿಂದಿನ ಮಾರ್ಮಿಕ ಸತ್ಯ ಏನು ಅಂತಂದ್ರೆ, ನೀವು ಕೇಳಿದಂತಹ ಪ್ರಶ್ನೆಗೆ ಕಾಮವನ್ನ ತಡೆ ಹಿಡೀರಿ ತಡೆ ಹಿಡೀರಿ ತಡೆ ಹಿಡಿಯೋದು ಹೇಗೆ, ಅದರಿಂದ ಮುಕ್ತಿ ಹೊಂದೋದು ಹೇಗೆ ಅಂತಂದ್ರೆ, ನಿಮ್ಮ ಒಳಗಡೆ ಬಟ್ಟೆ ನಂದು ಬಟ್ಟೆ ನಂದು ಬಟ್ಟೆ ನಂದು ಅಂತ ಅವನು ಫೀಲ್ ಮಾಡ್ತಾನೆ. ಅವನೇ ಹೇಗಾದ್ರೂ ಮಾಡಿ ಅವನಿಗೆ ಹೇಳ ಹೇಳ್ಬಾರ್ದು, ಸ್ನೇಹಿತನಿಗೆ ಅವಮಾನ ಮಾಡಬಾರ್ದು ಅಂತ ಅವನಿಗೆ ಅನ್ಸುತ್ತೆ. ಬಟ್ ಅವನು ಅದು ಅದ್ಮಿಡ್ತಾವನೆ. ಅದೇ ರೀತಿ ಕಾಮವನ್ನ ನೀವು ಅದ್ಮಿಟ್ಟು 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 ನಾನು ಕಾಮವನ್ನ ಬಿಟ್ಬಿಡ್ತೀನಿ, ಕಾಮವನ್ನ ಬಿಟ್ಬಿಡ್ತೀನಿ, ಕಾಮವನ್ನ ಬಿಟ್ಬಿಡ್ತೀನಿ, ಬಿಡೋದಕ್ಕೆ ಸಾಧ್ಯವಿಲ್ಲ. ಒಂದು ಕೈಯಲ್ಲಿ ಹಿಂಗೆ ಅದ್ಮಿಟ್ಕೊಂಡಿದ್ದೀರಾ, ಇನ್ನೊಂದು ಕೈಯಲ್ಲಿ ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ ಅಂತ ಇದ್ದೀರಿ. ನೀವು ಬಿಡಂಗಿದ್ರೆ ಎರಡು ಕೈನ I am surrender to you ಅಂತ, you are under arrest ಅಂತಾರೆ ಪೊಲೀಸ್ನವರು, I am surrender to you ಅಂತ ಎರಡು ಕೈಗಳನ್ನ ಎತ್ತಬೇಕು, ಹ್ಯಾಂಡ್ಸ್ ಅಪ್. ಆಗ ನೀವು ಬಿಟ್ಬಿಟ್ಟಿದ್ದೀನಿ ಅಂತ ಅರ್ಥ. ಅಂದ್ರೆ ಸರೆಂಡರ್ ಆಗ್ಬಿಟ್ರಿ, ಈಗ ನೀವೆಲ್ಲೂ ಓಡಾಡೋದಕ್ಕಾಗೋದಿಲ್ಲ, ಯಾಕೆಂದ್ರೆ ಗನ್ನಿದೆ ಅವನ ಹತ್ರ, ತೆಗೆದು ಶೂಟ್ ಮಾಡ್ಬಿಡ್ತಾನೆ, ಅದಕ್ಕೆ ಸರೆಂಡರ್ ಆಗ್ಬಿಟ್ರಿ ಅಂತ. ಅದೇ ತರ ಕಾಮಕ್ಕೆ ಸರೆಂಡರ್ ಆಗೋದಲ್ಲ, ಕಾಮವನ್ನ ಬಿಟ್ಬಿಟ್ಟು ಭಗವಂತನಿಗೆ ಸಮರ್ಪಣೆ ಆಗ್ಬಿಡ್ಬೇಕು, ಶರಣಾಗತಿ ಆಗ್ಬಿಡ್ಬೇಕು. ಆಗ ನಿಮಗೆ ಎರಡು ಕೈ ಎತ್ತಿದಾಗ ಮಾತ್ರ, ಒಂದು ಕೈಲಿ ಹಿಂಗೆ ಅದ್ಮಿಟ್ಕೊಂಡು ನಾನು ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ, ಕಾಮವನ್ನ ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ, ಖಂಡಿತವಾಗ್ಲೂ ಬಿಡೋದಕ್ಕೆ ಸಾಧ್ಯವಿಲ್ಲ. ನನಗೆ ಬೇಡ ಕಾಮ, ಅಸಹ್ಯ ಆಗ್ತಾ ಇದೆ, ಇದನ್ನ ಹಾಕಿ ತುಳಿಯೋದು, ಇಲ್ಲಿ ಕೈ ಎತ್ತೋದು. ನಾನು ಕಾಮ ಅಂದ್ರೆ ಅಸಹ್ಯ, ಕಾಮ ಅಂದ್ರೆ ಅದೊಂಥರ ಕ್ರೂರಿ, ಆದ್ರಿಂದ ಅದು ಬೇಡ ನನಗೆ ಅಂತೇಳಿ ಹಿಂಗೆ ಎತ್ತಿಟ್ಕೊಂಡಿದ್ರೆ ಖಂಡಿತವಾಗ್ಲೂ ತಡೆಯೋಕ್ಕಾಗೋದಿಲ್ಲ. ಈ ಕಾಮದಿಂದ ಮುಕ್ತಿ ಹೊಂದಬೇಕು, ನಿಮಗೆ ಮೋಕ್ಷವನ್ನ ಸಿಗಬೇಕು ಅಂತಂದ್ರೆ ಮೊದಲು ಇದೊಂದು ಮಹಾ ಅತ್ಯದ್ಭುತವಾದ ಕ್ರಿಯೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಂಡ್ರೆ ಮಾತ್ರ ನೀವು ಇದರಿಂದ ಮುಕ್ತಿ ಹೊಂದೋದಕ್ಕೆ ಸಾಧ್ಯ. ಅರ್ಧಂಬರ್ಧ ತಿಳ್ಕೊಂಡಿದ್ರೆ, ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ತಿಳ್ಕೊಂಡಿದ್ರೆ ಖಂಡಿತವಾಗ್ಲೂ ಇದರಿಂದ ಮುಕ್ತಿ ಹೊಂದೋದಕ್ಕೆ ಸಾಧ್ಯವೇ ಇಲ್ಲ. ಅಂತಿಮ ಉಸಿರಿನವರೆಗೂ ಇದರ ಜೊತೆಯಲ್ಲೇ ಇರ್ತೀರಾ, ಅದರ ಒಳಗಡೆನೇ ಇರ್ತೀರಾ, ಅದನ್ನು ಹೊತ್ಕೊಂಡೇ ಇರ್ತೀರಾ, ಅದನ್ನೇ ನೀವು ಧರಿಸ್ಕೊಂಡಿರ್ತೀರಾ, ಇದು ನಿಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಮೊದಲು ಈ ಎಲ್ಲ ವಿಚಾರಗಳನ್ನು ನೀವು ಆಳವಾಗಿ ತಿಳ್ಕೊಂಡ್ರೆ ಆ ನಂತರ ಅದರಿಂದ ಮುಕ್ತಿ ಹೊಂದಬಹುದು. ಯಾರ್ಯಾರಿಗೆ ಈ ರೀತಿ ತಪ್ಪು ಕಲ್ಪನೆಗಳಿದೆ, ನಿಮ್ಮ ಗ್ರಹಿಕೆ ಅಥವಾ ನಿಮ್ಮ ಕಲ್ಪನೆ, ಇಮ್ಯಾಜಿನೇಷನ್, ಪವರ್ಫುಲ್ ಇಮ್ಯಾಜಿನೇಷನ್, ನಾನು ಕಾಮದಿಂದ ಮುಕ್ತಿ ಹೊಂದ್ಬಿಡ್ಬೇಕು ಅನ್ನೋದು, ಆದ್ದರಿಂದ ಆ ರೀತಿ ಇರೋರು ನೇರವಾಗಿ ಬಂದು ಭೇಟಿ ಮಾಡಿ. ಡೆಫಿನೆಟ್ಲಿ ನಿಮಗೆ ಅದರ ಪೂರ್ವಾಪರಗಳನ್ನು ತಿಳಿಸಿ, ನಿಮ್ಮ ಒಂದು ಹಿನ್ನೆಲೆಯನ್ನು ತಿಳ್ಕೊಂಡು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮಗಿದು ಯೋಗ್ಯನಾ ಇಲ್ವಾ, ಅಥವಾ ನಿಜವಾಗ್ಲೂ ಅದು ಯೋಗ್ಯ ಅಂತ ಅನ್ಸಿದ್ರೆ ಕಾರಣ ಉದ್ದೇಶಗಳನ್ನು ತಿಳಿಸಿ, ಆ ನಂತರ ಬೇಕಾದರೆ ನೀವು ಮಾಡುವಂತಹ ಮಹಾಕ್ರಿಯೆಗೆ ನಾನು ಕೂಡ ಕೈಲಾದ ಸಹಾಯವನ್ನು ಮಾಡ್ತೀನಿ. ಎಲ್ಲ ಹಂತಗಳನ್ನು, ಬೆಳವಣಿಗೆಯ ಹಂತ ಹೇಳ್ಕೊಡ್ತೀನಿ. ನೇರವಾಗಿ ಬಂದು ಭೇಟಿ ಮಾಡಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಅನಾರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಸೂಕ್ಷ್ಮವಾಗಿರಲಿ, ಸ್ಥೂಲವಾಗಿರಲಿ, ಎಲ್ಲ ರೀತಿ ಸಮಸ್ಯೆಗಳಿಗೆ ನಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಪರಿಹಾರ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ. ಪರಿಹಾರದ ಜೊತೆಗೆ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಇಲ್ಲಿ ಸಿಗುತ್ತೆ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಏನೇನು ನಿಮಗೆ ಮಾರ್ಗದರ್ಶನ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಹಂಚಿ. ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ. ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ದಿನನಿತ್ಯ ಸಂಜೆ ಏಳು ಗಂಟೆಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಎಲ್ಲದರಲ್ಲೂ ಕೂಡ ನೀವು ನೋಡಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.